ಈ ಸಂಬಂಧ ಹದಿನೈದರಲ್ಲಿ ಎಚ್ ಡಿ ಕೆ ಬಂಧನ, ಜಾಮೀನು. ಇದು ನನಗೆ ಎಸ್ ಐ ಟಿನಲ್ಲಿ ಒಂದು ನೋಟಿಸ್ ಕೊಟ್ಟರು. ನಾನು ಎಸ್ ಐ ಟಿಗೆ ಆ ನೋಟಿಸ್ನ ಅಕ್ಸೆಪ್ಟ್ ಮಾಡಿ ಹೋಗಿ ಡೈರೆಕ್ಟಾಗಿ ಭೇಟಿ ಮಾಡಬೇಕು ಅಂತ ತೀರ್ಮಾನಕ್ಕೆ ಬಂದೆ ಟೂ ತೌಸಂಡ್ ಸೆವೆಂಟೀನಲ್ಲೇ. ಆಗ ನಮ್ಮ ಅಡ್ವೊಕೇಟ್ ಹೇಳಿದ್ರು, ನೋಡಿ ಹುಡುಗಾಟ ಆಡಬೇಡಿ. ನಾನು ಹೇಳಿದೆ ಬಂದು ಸ್ಥರ ಬಂದು, ಯಾಕೆಂದರೆ ಮೀಟಿಂಗ್ ನಡೆದಿತ್ತಾಗ ಇದೇ ಥರನೇ ಇವತ್ತೇ ನಡೀತಾ ಇದೆ ಕಳೆದೊಂದು ವಾರದಿಂದ, ಇಷ್ಟಕ್ಕೆಲ್ಲ ಕುಮಾರಸ್ವಾಮಿ ಕಾರಣ ಮುಗಿಸೋದಂಗೆ ಅಂತ ಹೇಳಿ. ಅವತ್ತು ಸಹ ಅಲ್ಲೊಬ್ಬ ಎಕ್ಸ್ಪರ್ಟ್ ಇಟ್ಕೊಂಡಿದ್ರಲ್ಲ, ಆಗ ಒಬ್ಬ ಪೊಲೀಸ್ ಅಧಿಕಾರಿ ಇಟ್ಕೊಂಡಿದ್ರು ಎಕ್ಸ್ಪರ್ಟ್ನ, ಈಗ ಕಾನೂನನ್ನ ಎಕ್ಸ್ಪರ್ಟ್ ಇಟ್ಕೊಂಡವ್ರೀಗ ಒಬ್ಬರನ್ನ. ಅವತ್ತು ಆ ಒಂದು ಅಧಿಕಾರಿಯ ಮುಖಾಂತರ ಒಂದು ದಿನವಾದರೂ ಕುಮಾರಸ್ವಾಮಿನ ಜೈಲಿಗೆ ಕಳಿಸಬೇಕು ಅಂತ ಪಾಪ ಶ್ರಮ ಹಾಕಿದ್ರು. ಕೊನೆಗೆ ನಮ್ಮ ವಕೀಲರುಗಳ ಸಲಹೆ ಮೇರೆಗೆ ಜಾಮೀನು ತಗೊಂಡು ನಂತರ ಹೋದೆ ಕೋರ್ಟ್ ಇದಕ್ಕೆ, ಎಸ್ ಐ ಟಿಗೆ. ನಾನು ಜಾಮೀನು ತಗೊಂಡು ಹೋದಾಗ ಹೇಳ್ತಾರಲ್ಲ ಅಧಿಕಾರಿಗಳು, ಸರ್ ಇದಕ್ಕೆ ಯಾಕೆ ನೀವು ಜಾಮೀನು ತಗೊಳಕ್ ಹೋದ್ರಿ, ನಾವು ನಿಮ್ಮ ಹತ್ರ ಒಂದು ಸ್ಟೇಟ್ಮೆಂಟ್ ತಗೊಳ್ಳೋದಕ್ಕೆ ಬರ್ಲಿಕ್ಕೆ ಹೇಳಿದ್ದಷ್ಟೇ ಸರ್, ಇದಕ್ಕೆಲ್ಲ ಜಾಮೀನು ಬೇಕಾಗಿರಲಿಲ್ಲ ನಿಮಗೆ ಅಂತ ನನಗೆ ಹೇಳಿದ್ರು. ಆದರೆ ನನ್ನ ಹೇಳಿಕೆ ತಗೊಂಡ್ರಲ್ಲ, ಅವ್ರ ಫೈಲ್ ಬಿಲ್ಡಪ್ ಮಾಡಿದ್ರಲ್ಲ, ಅವ್ರು ಎಲ್ಲಿ ಫೈಲಲ್ಲಿ ಏನು ಹೇಳ್ತಾರೆ, during the time of the reply given by Kumaraswamy we arrested Kumaraswamy and then we released. ಬರ್ಕೊಂಡವ್ರ ಫೈಲಲ್ಲಿ. ಇದು ನಡೆದಂಥ ಘಟನೆ. ಅವತ್ತು ಏನಾಗಲಿಲ್ಲ, ಕೇಳಿದ್ರು, ಅವ್ರೇನು ಕೇಳಿದ್ರು ರಿಟರ್ನ್ ಸ್ಟೇಟ್ಮೆಂಟ್ ತಗೊಂಡ್ರು, ಬಂದೆ ವಾಪಸ್ಸು. ಜಾಮೀನು ಇದ್ರಿಲ್ಲ ಅಂದ್ರೆ ಅವತ್ತು ಅರೆಸ್ಟ್ ಮಾಡೋ ಪ್ರಯತ್ನ ಪಟ್ಟಿದ್ರು. ಅದು ಒಂದು ಭಾಗ. ಇಲ್ಲಿ ಸುಪ್ರೀಂ ಕೋರ್ಟ್ ಹೇಳಿತ್ತಲ್ಲ, ಮೂರು ತಿಂಗಳೊಳಗೆ ತನಿಖೆ ನಡೆಸಿ ಕೋರ್ಟ್ ಮುಂದೆ ಬನ್ನಿ ಅಂತ ಹೇಳಿ, ಇನ್ನು ಯಾವ ಕೋರ್ಟ್ ಮುಂದೆ ನೀವು ಹೋಗಬಾರ್ದು ಅಂತ ಹೇಳಿ. ಇವರು ಎಸ್ ಐ ಟಿ ಅವರು ಮತ್ತೆ ಒಂದು ಸ್ಟೇಟಸ್ ರಿಪೋರ್ಟ್ ಹಾಕ್ತಾರೆ ಇಪ್ಪತ್ತಾರು ಎರಡು ಸಾವಿರದ ಹದಿನೇಳರಲ್ಲಿ, ಇಪ್ಪತ್ತೇಳು ಏಳು ಎರಡು ಸಾವಿರದ ಹದಿನೇಳು ಪರ್ಮಿಟ್, ಇಪ್ಪತ್ತಾರು ಇಪ್ಪತ್ತಾರು ಹದಿನೇಳರಲ್ಲಿ ಒಂದು ಸ್ಟೇಟಸ್ ರಿಪೋರ್ಟ್ ಹಾಕ್ತಾರೆ.
S I T has filed status report dated twenty six two thousand seventeen. The Honorable Supreme Court by order dated twenty-seven seven two thousand seventeen permitted the S I T to go ahead with the investigation. However, it was directed that the final report shall not be filed till the next date of hearing ಅಂದರು.